S L N Tech Palace ಚಾನಲ್ಗೆ ತಮಗೆಲ್ರಿಗೂ ಆದರದ ಸುಸ್ವಾಗತ. ನಾನು ಇವತ್ತು ಒಂದು ಹೊಸ ವಿಚಾರವನ್ನು ತಮಗೆ ತಿಳಿಸ್ಕೊಡ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಈಗ ಯಾವುದ್ರ ಬಗ್ಗೆ ಅಂತಂದರೆ ಈ ವಿದ್ಯುತ್ ಕನೆಕ್ಷನ್ ಬಗ್ಗೆ. ಈಗ ಒ ಸಿ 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 ಅಂದರೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಮತ್ತು ಕಂಪ್ಲೀಷನ್ ಸರ್ಟಿಫಿಕೇಟ್ ಇಲ್ದೇ ಸುಮಾರು ಕಟ್ಟಡಗಳು ನಿಂತೋಗಿ ಈಗ ಅದೇ ದೊಡ್ಡ ಸಮಸ್ಯೆ ಹೋಗಿದೆ. ನಮ್ಮ ಕರ್ನಾಟಕ ಒಂದೇ ಅಲ್ಲ, ಎಲ್ಲ ದೇಶದ ಎಲ್ಲ ಮೂಲೆಗಳಲ್ಲೂ ಇದು ಅಪ್ಲೈ ಆಗಿಬಿಟ್ಟು ಭಾಳ ತೊಂದರೆ ಆಯಿತು ಸುಪ್ರೀಂ ಕೋರ್ಟ್ ಆರ್ಡ್ರ್ ಮೇಲೆ. ಅದ್ರ ಬಗ್ಗೆ ಈಗ ನಮ್ಮ ಕರ್ನಾಟಕ ಇಲ್ಲ ರಾಜ್ಯ ಸರ್ಕಾರ ಒಂದು ಸಂಪುಟ ನಿರ್ಣಯ ತಗೊಂಡಿದ್ದರು. ಅದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಹಿಂದೆ ಜಿ ಬಿ ಎ ಮತ್ತು ನಗರಾಭಿವೃದ್ಧಿ ಇಲಾಖೆಯವರು ಏನೇನು ಆದೇಶ ಹೊರಡಿಸಿದ್ರು ಅದ್ರ ಬಗ್ಗೆ ಹಿಂದಿನ ವಿಡಿಯೋಗಳಲ್ಲಿ ನಾನು ಸಂಕ್ಷಿಪ್ತವಾಗಿ ತಿಳಿಸಿದ್ದೀನಿ. ಈ ನಗರಾಭಿವೃದ್ಧಿ ಇಲಾಖೆಯದು ಮತ್ತೊಂದು ಆದೇಶ ಬಂದಿದೆ. ಈ ಹಿಂದಿನ ಆದೇಶದಲ್ಲಿ ಏನು ಹೇಳಿದರು ಅಂದರೆ ಮೂವತ್ತು ನಲವತ್ತು ಅದಕ್ಕಿಂತ ಅಂದರೆ ಸಾವಿರದ ಇನ್ನೂರು ಸ್ಕ್ವೇರ್ ಫೂಟ್ ಅದಕ್ಕಿಂತ ಕಡಿಮೆ ಇರುವಂಥ ಬಿಲ್ಡಿಂಗ್ಗಳಿಗೆ, ಇದು ನಿವೇಶನಗಳಲ್ಲಿ ಕಟ್ಟಿರುವಂಥ ಬಿಲ್ಡಿಂಗ್ಗಳಿಗೆ ಒ ಸಿ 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 ಇಲ್ಲದೇ ಮಹಾನಗರ ಪಾಲಿಕೆ ವ್ಯಾಪ್ತಿ ಒಳಪ ಇದು ಮಿತಿಯನ್ನು ಹೊರತುಪಡಿಸಿ ಬೇರೆ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ ವ್ಯಾಪ್ತಿನಲ್ಲಿ ಒ ಸಿ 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 ಇಲ್ಲದೇ ಕೊಡ್ಬೋದು ಅಂತ ಅಂದ್ಬಿಟ್ಟು ಒಂದು ಆದೇಶ ಹೊರಡಿಸಿದರು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಅದ್ರ ಬಗ್ಗೆ ನಾನು ಈಗ ಆಲ್ರೆಡಿ ಡೀಟೇಲಾಗಿ ಹಿಂದಿನ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ಈ ಸರ್ಕ್ಯುಲರ್ ಬಂದು ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಗರಾಭಿವೃದ್ಧಿ ಇಲಾಖೆಯವರು, ನಗರಾಭಿವೃದ್ಧಿ ಇಲಾಖೆಯ ಅಧೀನ ಕಾರ್ಯದರ್ಶಿಯವರು ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೇರೆ ಥರ ಕಟ್ಟಡಗಳಿಗೆ, ಇದರಲ್ಲಿ ಏನಾಗಿದೆ ಅಂದರೆ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ ಎಲ್ಲ ವ್ಯಾಪ್ತಿಗೆ ಒಳಪಟ್ಟು ಒಂದು ಆದೇಶವನ್ನು ಹೊರ ಹೊರಡಿಸಿದ್ದಾರೆ. ಅದರಲ್ಲಿ ಈಗ ನೀವು ಅಪ್ರೂವ್ಡ್ ಪ್ಲ್ಯಾನ್ ಪ್ರಕಾರ ಸೆಟ್ ಬ್ಯಾಕ್ ಬಿಡ್ದೇನೆ, ಆ ಕಡೆ ಈ ಕಡೆ ಜಾಗ ಮುಂದೆ ಹಿಂದೆ ಮುಂದೆ ಈ ಪ್ಲ್ಯಾನ್ ಪ್ರಕಾರ ಬಿಡ್ದೇನೆ ಕಟ್ಟಿದರೆ ಯಾವ ಥರ ನೀವು ರಿವೈಸ್ಡ್ ದಂಡ ಕಟ್ಟಿ ರಿವೈಸ್ಡ್ ಪ್ಲ್ಯಾನ್ ತಗೋಬೇಕು ಅನ್ನೋದಕ್ಕೆ ದಂಡ ಶುಲ್ಕವನ್ನು ನಿಗದಿಪಡಿಸಿದ್ದಾರೆ. ಅದರ ಪ್ರಕಾರ ಸೆಟ್ ಬ್ಯಾಕ್ ಬಿಡದೇ ಇರುವಂಥ ಕಟ್ಟ ಕಟ್ಟಡ ಸೆಟ್ ಬ್ಯಾಕ್ ವೈಲೇಷನ್ ಅಂದರೆ ಇದರಲ್ಲಿ ಸೆಟ್ ಬ್ಯಾಕ್ ಏರಿಯಾನ ಉಲ್ಲಂಘನೆ ಮಾಡಿ ಕಟ್ಟಿರುವಂಥ ಕಟ್ಟಡವನ್ನು ಬೇರೆ ಸ್ಯಾಂಕ್ಷನ್ ಪ್ಲ್ಯಾನ್ ತಗೊಳ್ಳಿಕ್ಕೆ ಎಷ್ಟು ದಂಡ ಅಂತ ಫಿಕ್ಸ್ ಮಾಡಿದ್ದಾರೆ. ಅದ್ರ ಪ್ರಕಾರ ಪ್ರತಿ, ನಾನು ಏನು ಹೇಳ್ತೀನಿ ರೇಟು, ಪ್ರತಿ ಚದರ ಮೀಟರ್ ಪ್ರತಿ ಚದರ ಮೀಟರ್ಗೆ ದಂಡ ಇದು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿನಲ್ಲಿ ಮನೆಗಳಿಗೆ ಒಂದು ಸಾವಿರ ರೂಪಾಯಿ, ಪುರಸಭೆ ವ್ಯಾಪ್ತಿನಲ್ಲಿ ಸಾವಿರದ ಇನ್ನೂರು ರೂಪಾಯಿ, ನಗರಸಭೆ ವ್ಯಾಪ್ತಿನಲ್ಲಿ ಸಾವಿರದ ಐನೂರು ರೂಪಾಯಿ, ಮಹಾನಗರ ಪಾಲಿಕೆ ವ್ಯಾಪ್ತಿನಲ್ಲಿ ಎರಡು ಸಾವಿರ ರೂಪಾಯಿ ಮನೆ ಮತ್ತು ಕೈಗಾರಿಕಾ ಕಟ್ಟಡಗಳಿಗೆ ಅನ್ವಯಿಸುವುದು ಇದು ರೇಟು. ಮತ್ತು ವಾಣಿಜ್ಯ ಕಟ್ಟಡಗಳಿಗೆ, ವಾಣಿಜ್ಯ ಕಟ್ಟಡಗಳು ಪಟ್ಟಣ ಪಂಚಾಯಿತಿ ವ್ಯಾಪ್ತಿನಲ್ಲಿ ಸಾವಿರದ ಐನೂರು ರೂಪಾಯಿ ಪರ್ ಸ್ಕ್ವೇರ್ ಮೀಟ್ರು, ಮತ್ತು ಪುರಸಭೆ ವ್ಯಾಪ್ತಿನಲ್ಲಿ ಸಾವಿರದ ಎಂಟುನೂರು ಸ್ಕ್ವೇರ್ ಮೀಟ್ರು, ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ ಪರ್ ಸ್ಕ್ವೇರ್ ಮೀಟ್ರು ನಗರಸಭೆ ವ್ಯಾಪ್ತಿನಲ್ಲಿ, ಮೂರು ಸಾವಿರ ರೂಪಾಯಿ ಮಹಾನಗರ ಪಾಲಿಕೆ ವ್ಯಾಪ್ತಿನಲ್ಲಿ ಫಿಕ್ಸ್ ಮಾಡಿದ್ದಾರೆ. ಇದು ಓನ್ಲಿ ಹದಿನೈದು ಪರ್ಸೆಂಟ್ ವೈಲೇಷನ್. ಈಗ ನೀವು ಸ್ಯಾಂಕ್ಷನ್ ಪ್ಲ್ಯಾನು ಏನು ಮಾಡಿಸ್ಕೊಂಡಿರ್ತೀರಿ, ಅದಕ್ಕೆ ಹದಿನೈದು ಪರ್ಸೆಂಟು ವೈಲೇಷನ್ ಮಿತಿಗೆ ಒಳಪಟ್ಟು ಇದನ್ನು ಅಪ್ರೂವ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಹದಿನೈದು ಪರ್ಸೆಂಟ್ಗಿಂತ ಮೇಲೆ ವೈಲೇಷನ್ ಮಾಡಿ ಜಾಸ್ತಿ ಕಟ್ಕೊಬಿಟ್ಟಿದ್ರೆ ನಿಮಗೆ ಅದು ಅಪ್ರೂವ್ ಮಾಡೋಕ್ಕೆ ಬರೋದಿಲ್ಲ. ಇದ್ರ ಪ್ರಕಾರ ಹದಿನೈದು ಪರ್ಸೆಂಟ್ ಮಿತಿಗೆ ಒಳಪಟ್ಟು ಅದನ್ನು ಯಾವ ಥರ ಕ್ಯಾಲ್ಕುಲೇಷನ್ ಮಾಡಬೇಕು ಅಂತ ಕ್ಯಾಲ್ಕುಲೇಷನ್ ಶೀಟು ಕೊಟ್ಟಿದ್ದಾರೆ. ನಿಮಗೆ ಡೀಟೇಲಾಗಿ ಯಾರಿಗಾದರೂ ಬೇಕಿದ್ದರೆ ನನಗೆ ಸರ್ಕ್ಯುಲರ್ ನಾನು ಕಳಿಸ್ಕೊಡ್ತೀನಿ. ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ. ನಿಮಗೆ ಇದ್ರ ಬಗ್ಗೆ ಏನೇ ಡೌಟ್ ಇದ್ರೂ ನೀವು ಕ್ಲಾರಿಫೈ ಮಾಡ್ಕೋಬೋದು. ಮತ್ತು ಇದಲ್ಲದೆ ಕಾರ್ ಪಾರ್ಕಿಂಗ್ ಸ್ಪೇಸ್ ಬಿಡ್ದೇ ಕಟ್ಟಿರುವಂಥ ಕಟ್ಟಡಗಳು, ನಿಮಗೆ ಸೆಟ್ ಬ್ಯಾಕ್ ಬಿಟ್ಟಿರ್ತೀರಿ, ಕಾರ್ ಪಾರ್ಕಿಂಗ್ ಸ್ಪೇಸ್ ಬಿಡದೇ ಇರೋಕ್ಕೆ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಫಿಕ್ಸೆಡ್ ಐದು ಸಾವಿರ ರೂಪಾಯಿ ದಂಡ. ಅದರ ಜೊತೆಗೆ ವಾ ಮ ಗೃಹ ಬಳಕೆ ಕಟ್ಟಡ ಅಂದರೆ ಇದು ಗೃಹೋಪಯೋಗಿ ಕಟ್ಟಡಗಳಿಗೆ ಸಾವಿರ ರೂಪಾಯಿ ಪ್ರತಿ ಚದರ ಮೀಟರ್ಗೆ, ಮತ್ತು ಪುರಸಭೆ ವ್ಯಾಪ್ತಿನಲ್ಲಿ ಸಾವಿರದ ಇನ್ನೂರು ರೂಪಾಯಿ ಪ್ರತಿ ಚದರ ಮೀಟರ್ಗೆ, ನಗರಸಭೆ ವ್ಯಾಪ್ತಿನಲ್ಲಿ ಸಾವಿರ ಸಾವಿರ ರೂಪಾಯಿ ಪ್ರತಿ ಚದರ ಮೀಟರ್ಗೆ ಇದೆ. ಮತ್ತು ಎರಡು ಸಾವಿರ ರೂಪಾಯಿ ಮಹಾನಗರ ಪಾಲಿಕೆ ವ್ಯಾಪ್ತಿನಲ್ಲಿ ಇದು ಕಾರ್ ಪಾರ್ಕಿಂಗ್ ಬಿಡದೇ ಕಟ್ಟಿರುವಂಥ ಗೃಹ ಇದು ಗೃಹೋಪಯೋಗಿ ಬಿಲ್ಡಿಂಗ್ ಅಂದರೆ ಗೃಹ ಬಳಕೆಗೆ ಏನು ಅಂದರೆ ಮನೆಗೆ ವಾಸಕ್ಕೆ ಯೋಗ್ಯವಾಗಿ ನೀವು ಕಟ್ಕೊಂಡಿದ್ದೀರಿ ಅಂಥ ಬಿಲ್ಡಿಂಗಿಗೆ ಮಾತ್ರ ಈ ರೇಟ್ ಅಪ್ಲೈ ಆಗುತ್ತೆ. ವಾಣಿಜ್ಯ ಕಟ್ಟಡಗಳು ವಾಣಿಜ್ಯ ಕಟ್ಟಡಗಳಲ್ಲಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿನಲ್ಲಿ ಐದು ಸಾವಿರ ರೂಪಾಯಿ ಪ್ಲಸ್ ಜೊತೆಗೆ ಸಾವಿರದ ಐನೂರು ರೂಪಾಯಿ ಪ್ರತಿ ಚದರಕ್ಕೆ ಕಟ್ಟುವ, ಪ್ರತಿ ಚದರ ಮೀಟರ್ಗೆ, ನಾನು ಎಲ್ಲ ಹೇಳೋ ರೇಟೆಲ್ಲ ಪ್ರತಿ ಚದರ ಮೀಟರ್. ಪುರಸಭೆ ವ್ಯಾಪ್ತಿಯಲ್ಲಿ ಐದು ಸಾವಿರ ರೂಪಾಯಿ ಪ್ಲಸ್ ಸಾವಿರದ ಎಂಟುನೂರು ರೂಪಾಯಿ ಪ್ರತಿ ಚದರ ಮೀಟರ್ಗೆ. ನಗರಸಭೆ ವ್ಯಾಪ್ತಿನಲ್ಲಿ ಪ್ರತಿ ಚದರ ಮೀಟರ್ಗೆ, ಇದರಲ್ಲಿ ಫಿಕ್ಸೆಡ್ ಚಾರ್ಜ್ ಏನಿಲ್ಲ. ನಗರಸಭೆ ವ್ಯಾಪ್ತಿನಲ್ಲಿ ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ ವಾಣಿಜ್ಯ ಕಟ್ಟಡ, ವಾಣಿಜ್ಯ ಕಟ್ಟಡದಲ್ಲಿ ಇದು ಪಾರ್ಕಿಂಗ್ ಸ್ಪೇಸ್ ಬಿಡದೇನೆ ಕಟ್ಟಿರುವಂಥವಕ್ಕೆ ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ. ಮತ್ತು ಮಹಾನಗರ ಪಾಲಿಕೆ ವ್ಯಾಪ್ತಿನಲ್ಲಿ ಮೂರು ಸಾವಿರ ರೂಪಾಯಿ ವಾಣಿಜ್ಯ ಕಟ್ಟಡಕ್ಕೆ ಪಾರ್ಕಿಂಗ್ ಬಿಡದೇ ಕಟ್ಟಿರುವಂಥ ಪ್ರತಿ ಚದರ ಮೀಟರ್ಗೆ ಹದಿನೈದು ಪರ್ಸೆಂಟ್ ಮಿತಿಗೊಳಪಟ್ಟು ಏನು ಬಿಲ್ಡಿಂಗ್ ಇರ್ತಾವೆ ಅಂಥವಕ್ಕೆ ಮಾತ್ರ ಇವು ಕಪ್ ಇವು ಏನು ನಾನು ಸ್ಲ್ಯಾಬ್ ಹೇಳಿದ್ದೀನಿ ಫೀಸು ದಂಡ ಶುಲ್ಕ ಅದು ಅಪ್ಲೈ ಆಗೋದು. ನಾನು ಏನೇನು ರೇಟ್ ಹೇಳಿದ್ದೀನಿ ಅದೆಲ್ಲ ಪ್ರತಿ ಚದರ ಮೀಟರ್ಗೆ ಅಪ್ಲೈ ಆಗುತ್ತೆ. ಈಗ ಸುಮಾರು ಕಟ್ಟಡಗಳು ನಿಂತೋಗಿವೆ ಅಂಥವರು ಈ ಆದೇಶವನ್ನು ಸಿಟಿ ಲಿಮಿಟ್ಸಲ್ಲಿ ಈ ಆದೇಶದ ಪ್ರಕಾರ ನೀವು ದಂಡ ಪಾವತಿ ಮಾಡಿ ಹದಿನೈದು ಪರ್ಸೆಂಟ್ ಒಳಗಿದ್ದರೆ ನೀವು ಸಕ್ರಮ ಮಾಡಿಕೊಂಡು ಬೇರೆ ಪ್ಲ್ಯಾನ್ ಸ್ಯಾಂಕ್ಷನ್ ತಗೊಂಡು ರಿವೈಸ್ಡ್ ಪ್ಲ್ಯಾನ್ ಯಾ ಈಗ ಆ್ಯಸ್ ಪರ್ ಏನಿದೆ ಹದಿನೈದು ಪರ್ಸೆಂಟ್ ಒಳಗಿದ್ದರೆ ಕೊಡ್ತಾರೆ ಬೇರೆ ಪ್ಲ್ಯಾನು. ಅದರ ಪ್ರಕಾರ ನೀವು ದಂಡ ಪಾವತಿ ಮಾಡಿ ನೀವು ವಿದ್ಯುತ್ ಸಂಪರ್ಕ ಮತ್ತು ನೀರಿನ ಸಂಪರ್ಕವನ್ನು ತಗೋಬೋದು. ಈ ಸರ್ಕ್ಯುಲರ್ ಪ್ರಕಾರ ನಗರಾಭಿವೃದ್ಧಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವಂಥವಕ್ಕೆ. ಇನ್ನು ಹಳ್ಳಿಗಳಿಗೆ ಮತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿ, ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಅವರೇ ಗ್ರೇಟರ್ ಬೆಂಗಳೂರು ಅಥಾರಿಟಿಯವರೇ ಆದೇಶ ಹೊರಡಿಸ್ಬೇಕು. ಇನ್ನು ನಾ ಗ್ರಾಮಾಂತರ ಪ ಅಂದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಆರ್ ಡಿ ಪಿ ಆರ್ ಗ್ರಾಮೀಣದ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಅವರು ಆದೇಶ ಹೊರಡಿಸ್ಬೇಕು. ಗ್ರಾಮೀಣಾಭಿವೃದ್ಧಿ ಇಲಾಖೆಯವರು ಇನ್ನೂ ಕ್ಲಾರಿಫೈ ಮಾಡಿಲ್ಲ, ಮತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿಯವರು ಇನ್ನೂ ಕ್ಲಾರಿಫೈ ಮಾಡಿಲ್ಲ. ಇಂಥ ಕಟ್ಟಡ ಇದ್ದರೆ ಏನು ಮಾಡಬೇಕು ಅಂತ ಇನ್ನೂ ಕ್ಲಾರಿಫೈ ಮಾಡಿಲ್ಲ. ಅದ್ರ ಬಗ್ಗೆ ಏನಾದ್ರು ಸರ್ಕ್ಯುಲರ್ ಬಂದರೆ ಅಥವಾ ಆದೇಶ ಬಂದರೆ ಅದರ ಬಗ್ಗೆ ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಇದು ಈಗಿನ ಆದೇಶ ಏನು ಬಂದಿದೆ ಅದನ್ನು ತಾವು ತಿಳ್ಕೊಳ್ಳಿಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. ಇಂಥ ಹೊಸ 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 ಆದೇಶ ಏನು ಬರ್ತವೆ ಸರ್ಕಾರದಿಂದ ವಿದ್ಯುತ್ತಿಗೆ ಸಂಬಂಧಪಟ್ಟಂಗೆ ಅವೆಲ್ಲ ಹಾಕ್ತಾಯಿರ್ತೀವಿ, ಮತ್ತು ಉದ್ಯೋಗಕ್ಕೆ ಸಂಬಂಧಪಟ್ಟಂಗೆ ಹಾಕ್ತಾಯಿರ್ತೀವಿ. ಮತ್ತು ನಮ್ಮ ಚಾನಲ್ ವತಿಯಿಂದ ವಿದ್ಯುತ್ ಕಾಂಟ್ರಾಕ್ಟು ಇವೆಲ್ಲ ಮಾಡಿಸ್ಕೊಡ್ತೀವಿ. ಅದ್ರ ಬಗ್ಗೆ ಎಲ್ಲ ನೀವೇನಾದ್ರೂ ಡೌಟ್ ಇದ್ದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕಿರ್ತೀನಿ. ಮತ್ತು ಈ ವಿದ್ಯುತ್ ಬಗ್ಗೆ ಏನೇ ಇದ್ರೂ ಯಾರು ಬೇಕಾದ್ರೂ ನನ್ನ ಚಾನಲ್ನಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ಮಾಡಿ ನೀವು ತಿಳ್ಕೊಬೋದು, ವಿಚಾರವನ್ನು ಸರಿಯಾಗಿ ತಿಳ್ಕೊಬೋದು. ಇಷ್ಟನ್ನು ಹೇಳ್ತಾ ತಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನನ್ನ ವಿಡಿಯೋ ನಿಮಗೆ ಉಪಯುಕ್ತ ಆಗಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching my channel.